ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಉಪಯೋಗವಾಗುವಂತಹ ಒಂದು ಟಿಪ್ಸ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಆಲ್ರೆಡಿ ಈ ಒಂದು ತೇಯುವಂತಹ ಮಣೆ ಅಂದರೆ ಕಲ್ಲು, ಹಾಗೆ ಕುಟಾಣಿಗೆ ಬೇಕಾಗಿರುವಂತಹ ಇನ್ನೊಂದು ಕಲ್ಲು, ಎರಡನ್ನೂ ಸಹ ನಾನು ಆರ್ಡ್ರ್ ಮಾಡಿರೋದು ವಿಡಿಯೋ ಹಾಕಿದ್ದೀನಿ. ಅದ್ರ ಲಿಂಕ್ ಬೇಕಿದ್ದರೆ ಲಿಂಕ್ ಅಂತ ಕಳಿಸಿ. ಸೊ ಅದನ್ನು ನೀವು ತರಿಸ್ಕೊಂಡ ತಕ್ಷಣ ನೀವು ಹಾಗೆ ಯೂಸ್ ಮಾಡಿಬಿಡ್ತೀರಾ. ಸೊ ಅದನ್ನು ನೀವು ಹಾಗೆ ಯೂಸ್ ಮಾಡಬೇಡಿ, ಯಾಕಂದರೆ ಅದ್ರ ಮೇಲ್ಗಡೆ ಇರುವಂತಹ ಕಲ್ಲಿನ ಅಂಶಗಳು ನಮ್ಮ ಊಟಕ್ಕೆ ಸೇರುತ್ತೆ. ಆದ್ದರಿಂದ ಅದನ್ನು ಮುಂಚಿತವಾಗಿ ಪಳಗಿಸ್ಬೇಕು. ಈ ವಿಧಾನನ ಯಾವ ರೀತಿ ನಾನು ಮಾಡ್ತಿದ್ದೀನಿ ಅಂತ ನಿಮ್ಗೆ ಇವತ್ತು ತೋರಿಸ್ತಾ ಇದ್ದೀನಿ. ಏನಿಲ್ಲ, ಸಿಂಪಲ್ಲು. ತಂದಾದಮೇಲೆ ಅದನ್ನು ನೀಟಾಗಿ ಒಂದು ರಾತ್ರಿ ಫುಲ್ಲು ನೀರಲ್ಲಿ ನೆನೆ ಹಾಕ್ಬಿಡಬೇಕು. ಈ ಎರಡು ಐಟಮ್ನ ನಾನು ತೋರಿಸ್ತಾ ಇರೋದು. ನೀವು ಕಲ್ಲಿನ ಯಾವುದೇ ಐಟಮ್ ತಂದರೂ ಇದೇ ರೀತಿ ಮಾಡಿ. ನೆನೆ ಹಾಕಿದ ನಂತರ ಒಂದು ರಾತ್ರಿ ನೆನೆ ಹಾಕಿದ ಅಕ್ಕಿಯನ್ನು ಇದ್ರ ಮೇಲೆ ಹಾಕಿ ಚೆನ್ನಾಗಿ ಅದನ್ನು ಅರಿಬೇಕು, ಅಂದರೆ ನುಣ್ಣಗಾಗೋ ಥರ ಅರಿಬೇಕು. ಆವಾಗ ಏನಾಗತ್ತೆ ಅಂತ ಅಂದರೆ ಆ ಒಂದು ತರಿ ತರಿ ಅಂಶ ಇರುತ್ತಲ್ವ, ಸೊ ಅದು ಆ ಮಣೆಯಲ್ಲಿರುವ ಕಲ್ಲಿನ ಒಂದು ತರಿ ತರಿ ಅಂಶವನ್ನು ಎಲ್ಲವನ್ನು ತೆಗೆದಾಕತ್ತೆ. ನೀವೇ ನೋಡಬಹುದು ಬಿಳಿಯಾಗಿರುವ ಅಕ್ಕಿ ಎಷ್ಟು ಕಪ್ಪಗೆ ಬಂತು ಅಂತ ಅಂದ್ಬಿಟ್ಟು. ನಂತರದಲ್ಲಿ ಉಪ್ಪು, ಅಕ್ಕಿ ಆದಮೇಲೆ ಉಪ್ಪು ಎರಡೂ ಸಹ ನೀವು ಬಳಸಬೇಕು. ಕಲ್ಲುಪ್ಪು ತುಂಬ ತರಿ ತರಿ ಆಗಿರೋದ್ರಿಂದ ಅದರಲ್ಲಿರುವ ಕಲ್ಲಿನ ಅಂಶವನ್ನು ಪೂರ ಎಲ್ಲ ತೆಗೆದಾಕಿ ಫುಲ್ಲು ನೈಸ್ ಮಾಡುತ್ತೆ. ನಿಮಗೆ ರಿಸಲ್ಟ್ ಗೊತ್ತಾಗತ್ತೆ, ಮಾಡಿ ನೋಡಿ. ಹಾಗೆ ಹೊರಗಡೆ ತಗೋತೀವಿ ಅಂದರೆ ತುಂಬ ಜಾಸ್ತಿ ದುಡ್ಡಿರುತ್ತೆ. ನನಗೆ ಮೀಶೋದಲ್ಲಿ ತುಂಬ ಕಮ್ಮಿ ಬೆಲೆಗೆ ಸಿಕ್ಕಿದೆ. ಅರಿಯ ಕಲ್ಲು ಬಂದು 89 ರೂಪಾಯಿಗೆ, ಹಾಗೆ ಮಾಮೂಲಿ ಕಲ್ಲು ಬಂದು 130 ರೂಪಾಯಿಗೆ ವರ್ತಬಲ್ ಪ್ರೈಸ್ ಅಂತಲೇ ಹೇಳ್ಬಹುದು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ.